ಆದ್ರಿಂದ ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡ್ಲೇಬೇಕು. ನೋಡ್ಬೇಕಾಗಿರೋ ಫ್ಯಾಮಿಲಿ ಸಿನಿಮಾ ಕುತ್ಕೊಂಡು ನೋಡುವಂತ ಸಿನಿಮಾ ಇದು.
ನಮ್ಮ ಕ್ರೇಜಿ ಸ್ಟಾರ್ ಆಕ್ಟಿಂಗ್ ಹೆಂಗಿತ್ತು ಸರ್?
ನೋಡಿ, ಅರವತ್ತ್ ಮೂರು ವರ್ಷ ಆಗಿದೆ ನಮ್ಮ ಬಾಸ್ಗೆ, ಅರವತ್ತ್ ಮೂರು ವರ್ಷ.
ಅರವತ್ ಮೂರದಲ್ಲಿ ಮೂರರಲ್ಲೂ ಅರಿಯದ ಯುವಕನಂತೆ ನಟಿಸಿದ್ದಾರೆ judgment ಚಿತ್ರದಲ್ಲಿ.
ನೋಡಿ ಸರ್,
ಅರವತ್ ಮೂರು ವರ್ಷ ಆದ್ರೂ ಅರಿಯದ ಯುವಕನಂತೆ ನಟಿಸಿರೋರೆ ಕ್ರೇಜಿ ಸ್ಟಾರ್. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾವ ತರ ಇದೆ ಅಂತ ಅನ್ಬಿಟ್ಟು. ಎಲ್ಲರೂ ಸಿನಿಮಾ ಬಂದು ಥಿಯೇಟರ್ ಅಲ್ಲಿ ನೋಡ್ರಿ, ಆವಾಗ ಗೊತ್ತಾಗುತ್ತೆ ಏನಂತ ಅನ್ಬಿಟ್ಟು. ಈಗ ಸಿನಿಮಾ ಥಿಯೇಟರ್ಗಳೆಲ್ಲ ಮುಚ್ಚಬೇಕಂತ ಹೇಳ್ತಾ ಇದಾರೆ. ಎಲ್ಲರೂ ಪ್ರತಿಯೊಬ್ರು ಸಿನಿಮಾ ನೋಡಿದ್ರೆ ಥಿಯೇಟರ್ ಅಲ್ಲಿ ಬಂದಾಗ ಥಿಯೇಟರ್ ಮುಚ್ಚಲ್ರು. ಈಗ ವಾಣಿಜ್ಯ ಮಂಡಳಿ ಎಲ್ಲ ಅನೌನ್ಸ್ ಮಾಡ್ತಾ ಇದಾರೆ ಥಿಯೇಟರ್ ಮುಚ್ಚಬೇಕಂತ ಅನ್ಬಿಟ್ಟು. ಯಾಕೆ ಮುಚ್ಚಬೇಕಂತ ಇದಾರೆ? ಜನ ಬರ್ದೇ ಇರೋದ್ರಿಂದ. ಜನ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿದ್ರೆ ಥಿಯೇಟರ್ ಮುಚ್ಚಾರ. ಸಿನಿಮಾಗಳಿಗೆಲ್ಲ ಪ್ರೋತ್ಸಾಹ ಕೊಡ್ಬೇಕು ಜನಗಳು. ಯಾರು ಪ್ರೋತ್ಸಾಹ ಕೊಡಲ್ಲ, ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಕೂತಿರ್ತಾರೆ. ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡ್ರಿ. ಈ ತರ ಸಿನಿಮಾಗಳನ್ನ ಗೆಲ್ಸ್ಬೇಕು. ಆವಾಗೆ ಕನ್ನಡ ಚಿತ್ರರಂಗ ಉಳಿಯೋದು. ಮೊದಲು ನಮ್ ಕನ್ನಡ ಚಿತ್ರರಂಗಕ್ಕೆ ಜೈ ಅನ್ಬೇಕು, ಆಮೇಲೆ ಬೇರೆ ಭಾಷೆ ಚಿತ್ರಗಳಿಗೆ ಜೈ ಅನ್ಬೇಕು. ನಮ್ ಕನ್ನಡ ಬಿಟ್ಬಿಟ್ಟು ಬೇರೆದ್ನೇ ಜೈ ಜೈ ಅನ್ಕೊಂಡ್ ಕೂತಿರ್ತಾರೆ. ಅದು ನಮ್ ಜನಗಳಿಗೆ ಅರ್ಥ ಆಗ್ಬೇಕು. ಅದನ್ನ ಕೇಳ್ಕೊಂತೀವಿ. ಈ ಸಿನಿಮಾ ಬಂದ್ ನೋಡ್ರಿ. ಆ, ಸಿ- ಒಳ್ಳೆ ಅದ್ಭುತ ಆಕ್ಟಿಂಗ್ ಮಾಡಿದ್ದಾರೆ ರವಿ ಸರ್. ಪ್ರತಿಯೊಬ್ರು ಆಕ್ಟ್ ಮಾಡಿದ್ದಾರೆ. ಆ, ರವಿ ಸರ್ ಬರ್ತ್ಡೇ ಗಿಫ್ಟ್ ಇದು, ಆಯ್ತಾ, judgment ಮೂವಿ. ಆದ್ರಿಂದ ಪ್ರತಿಯೊಬ್ರು ಬಂದು ಸಿನಿಮಾ ನೋಡ್ಲೇಬೇಕು. ನೋಡ್ಬೇಕಾಗಿರೋ ಫ್ಯಾಮಿಲಿ ಸಿನಿಮಾ ಕುತ್ಕೊಂಡು ನೋಡುವಂತ ಸಿನಿಮಾ ಇದು.
ಸಿನಿಮಾ ಮುಂದೆ ಮುಂದೆ ತುಂಬಾ ಇಂಟ್ರೆಸ್ಟ್ ಆಗ್ತಾ ಹೋಗ್ತಿದೆ.
ನೋಡಿ, ಫಸ್ಟ್ ಹಾಫ್ ಒಂಥರ ಥ್ರಿಲ್ಲಿಂಗ್ ಬರುತ್ತೆ. ಬಾಸ್ ಮಾಡ್ತಾ ಇರೋದು ಆಕ್ಟಿಂಗ್ ಫಸ್ಟ್ ಫಸ್ಟ್ ಹಾಫ್ ಅಲ್ಲಿ ತುಂಬಾ ಥ್ರಿಲ್ಲಿಂಗ್ ಇದೆ. ಸೆಕೆಂಡ್ ಹಾಫ್ ಹೋದಾಗ ಒಬ್ಬ ಹುಡುಗನ್ಗೆ, ಒಬ್ಬ ಹುಡುಗನ್ನ, ಒಳ್ಳೆ ಹುಡುಗನ್ನ ಅವನ ಯಾವ ರೀತಿ ತಿರ್ಗಾ ಕಮ್ ಬ್ಯಾಕ್ ಮಾಡಿ ತಗೊಂಬರ್ಬೇಕು ಅಂತ ವಾದ ಮಾಡ್ತಾರಲ್ಲ ನಮ್ಮ ಬಾಸು, ಅದೇ ಒಂದು ಅದ್ಭುತ, ಅದೇ ಒಂದು ಅದ್ಭುತ. ಅಷ್ಟು ಶುದ್ಧವಾಗಿ, ಚಂದಾಗಿ, ಅಷ್ಟು ಸ್ಟ್ರಾಂಗೆಸ್ ಆಗಿ ಆ ಇಂಟರ್ವಲ್ ಆದ್ಮೇಲೆ ಬಂದಿರುವಂತ ಆಕ್ಟಿಂಗು. ದಯವಿಟ್ಟು ಪ್ರತಿಯೊಬ್ರು ಬಂದು ನೋಡಿ, ಫ್ಯಾಮಿಲಿ ಬಂದು ನೋಡಿ, ದಯವಿಟ್ಟು ಪ್ರತಿಯೊಬ್ರು ಫ್ಯಾಮಿಲಿ ಬಂದು ನೋಡಿ. ಯಾಕೆ ಅಂದ್ರೆ ಕನ್ನಡ ಚಿತ್ರರಂಗ ಚಿತ್ರರಂಗ ಇವಾಗ ಏನಾಗ್ತಿದೆ ಅಂದ್ರೆ ಆ ಏನು ಇಲ್ದಿರೋ ತರ ಹೋಗ್ತಾ ಇದೆ. ಅಂತದ್ರಲ್ಲಿ ಈಗಿನ ಪೀಳಿಗೆಗೆ ನಮ್ಮ ಭಾಷೆ ಎಲ್ಲರಿಗೂ ಎಡ್ಡು. ನಮ್ಮ ಬಾಸ್ ಫಿಲಿಂ ನೋಡಿ ಗೆಲ್ಸಿ ಮುಂದಕ್ಕೆ ಬರೋ ಚಿತ್ರರಂಗಕ್ಕೆ ಬರೋ ಬರುವಂತ ಸಿನಿಮಾಗಳನ್ನೆಲ್ಲ ಗೆಲ್ಲಿ ಅಂತ ನಾನು ಆಶಿಸ್ತೀನಿ.
ಧನ್ಯವಾದಗಳು.
Thank you.
ಸಿನಿಮಾದಲ್ಲಿ ನಿಮ್ಗೆ ಏನಾದ್ರು ಬೋರ್ ಆಗೋ ಸಿಚುಯೇಷನ್ ಬಂದಿತ್ತಾ?
ಇಲ್ಲ, ಯಾವ ಈ judgment ಮೂವಿನಲ್ಲಿ ಯಾವುದೇ ಒಂದು ಬೋರ್ ಆಗುವಂತ ಒಂದು ಸಿಚುವೇಶನ್ ಅಂತ ಸಂದರ್ಭನೇ ಇಲ್ಲ. ಯಾಕೆಂದ್ರೆ ಪ್ರತಿಯೊಂದು ಥ್ರಿಲ್ ಆಗೈತೆ ಪಿಕ್ಚರು. ಪ್ರತಿಯೊಂದೂ ಒಂದೊಂದು ಶಾರ್ಟ್ ಮೂವಿನೂ ಒಂದು ಶಾರ್ಟ್ ಒಂದು ಸೀನು ಸಹ ಪ್ರತಿ ಒಂದು ಥ್ರಿಲ್ ಆಗೈತೆ. ಒಂದು ಜಡ್ಜ್ಮೆಂಟ್, ಒಬ್ಬ ಲಾಯರು ಒಬ್ಬ ಜಡ್ಜ್ಮೆಂಟ್ ಅಲ್ಲಿ ಯಾವ ತರ ಕೊಡ್ಬೋದು ಅನ್ನೋದನ್ನ ಎತ್ತಿ ರವಿ ಸರ್ ತೋರಿಸಿದ್ದಾರೆ. ಹೇಗೆ ಅಂದ್ರೆ ಒಬ್ಬ ನಿರಪರಾಧಿನ ಅಪರಾಧಿ ಮಾಡ್ಬೋದು, ಅಪರಾಧಿನ ನಿರಪರಾಧಿ ಮಾಡ್ಬೋದು ಅನ್ನೋದನ್ನ ಇವತ್ತು ನಮ್ಮ ಈ ಜಡ್ಜ್ಮೆಂಟ್ ಮೂವಿನಲ್ಲಿ ನಮ್ಮ ರವಿ ಸರ್ ಸಿಕ್ಕಾಪಟ್ಟೆ ಹೆಚ್ಚಾಗಿ ಅವರು ತೋರಿಸಿದ್ದಾರೆ ಇವತ್ತು. ಯಾಕೆಂದ್ರೆ ಪ್ರತಿಯೊಂದು ಇವತ್ತು ಯುದ್ಧಕಾಂಡ ಪಿಕ್ಚರ್ ಬಿಟ್ರೆ ರವಿ ಸರ್ ಇದ್ರೊಳಗೇನೆ ನಮ್ಮ ಲಾಯರ್ ಆಗಿ ತುಂಬಾ ಚೆನ್ನಾಗಿ ಒಂದು ಯಂಗಾಗಿ, ಅದು ಏನು ಅವ್ರ ಏಜ್ ಆಗದೆ ಅಂತ ಅಲ್ಲ, ಯಾವುದೇ ಒಂದು ಇದೆಲ್ಲ. ಇವತ್ತು ಅವ್ರಿಗೆ ಸಿಕ್ಸ್ಟಿ ತ್ರೀ ಇಯರ್ಸ್ ಆಗಿದ್ರು ಯಂಗಾಗಿ ಇವತ್ತು ಒಂದು ಈ ಫಿಲಮ್ ಜಡ್ಜ್ಮೆಂಟ್ ಮೂವಿನಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಸೂಪರ್ ಆಕ್ಟಿಂಗು. ಆಮೇಲೆ ಒಂದೊಂದು ಪಂಚು ಸೂಪರ್ ಆಗಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಸಹ ಥಿಯೇಟರ್ ಅಲ್ಲಿ ಬಂದು ಕೂತ್ಕೊಂಡು ಈ ಮೂವಿ ನೋಡ್ಬೋದು. ಪ್ರತಿ ಒಂದು ಫ್ಯಾಮಿಲಿ ಸಮೇತ ಬಂದು ಕೂತ್ಕೊಂಡು ನೋಡುವಂತ ಮೂವಿ. ಆಮೇಲೆ ಇದ್ರೊಳಗೆ ಸಾಂಗ್ಗಳು ಚೆನ್ನಾಗೈತೆ. ಸಾಂಗ್ಗಳು ಅಷ್ಟೇ ಸೂಪರ್ ಹಿಟ್ ಆಗಿರುವಂತ ಸಾಂಗ್ಗಳು ಐತೆ. ಸಾಂಗ್ ಆಗ್ಬೋದು, ಅವ್ರ ಆಕ್ಷನ್ ಆಗ್ಬೋದು, ಪ್ರತಿ ಒಂದು ಸೂಪರ್. ರವಿ ಸರ್ ಪಿಕ್ಚರ್ನ ಇವತ್ತು ಜಡ್ಜ್ಮೆಂಟ್ ಮೂವಿ ಇವತ್ತು ರಿಲೀಸ್ ಆಗಿದೆ. ನಾವೆಲ್ಲ ತುಂಬಾ ನಾವೆಲ್ಲ ನೋಡಿದೀವಿ. ಪ್ರತಿ ಒಬ್ರು ಬಂದು ಥಿಯೇಟರ್ ಅಲ್ಲಿ ನೋಡಿ ನಿಮ್ಗೂನು ಅನಿಸ್ತದೆ ಮೂವಿ ಹೇಗದೆ ಅಂತ ಅನ್ನೋದು. ಪ್ರತಿಯೊಬ್ರು ಥಿಯೇಟರ್ ಅಲ್ಲಿ ಬಂದು ಕೂತ್ಕೊಂಡು ನೋಡಿದಾಗಲೇ ಅವ್ರಿಗೆ ಈ ಮೂವಿ ಬಗ್ಗೆ ಗೊತ್ತಾಗೋದು. ಪ್ರತಿಯೊಬ್ರು ದಯವಿಟ್ಟು ಬಂದು ಈ ಥಿಯೇಟರ್ ಅಲ್ಲಿ ಬಂದು ಮೂವಿ ನೋಡಿ ಅಂತ ನಾನು ನಿಮ್ಮಲ್ಲಿ ನಿಮ್ಮ ಮುಖಾಂತರ ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊತೀವಿ. Thank you.
ಧನ್ಯವಾದ.
ಇದು ಅದ್ರಿತ್.
ನಿಮ್ ನಿಮ್ಮ ಹೆಸರು ಹೇಳ್ಬೇಕು ಮೊದ್ಲು. ಅದ್ರಿತ್ ಹೇಳ್ರಿ.
ಆ, ಇದು ಈ judgment ಮೂವಿ ಬಗ್ಗೆ ನೀವೇನ್ ಹೇಳ್ತೀರಾ?
ನಮಸ್ಕಾರ, ನಮಸ್ಕಾರ. ನಾನ್ judgment ಮೂವಿ ಬಗ್ಗೆ ಬಹಳ ಖುಷಿಯಿಂದ ಬಂದು ಸಿನಿಮಾ ನೋಡ್ರಿ ಪ್ರೇಕ್ಷಕರಿಗೆ ಹೇಳ್ತೀನಿ. ಬಾ ಮಾಡು, ಚಲೋ ಆಗ್ಲಿ. ಹಾ, ಚಲೋ ಆಗ್ಲಿ. Thank you Raj.
Thank you. Please watch this movie in theatres only for great and thrilling experience. ಧನ್ಯವಾದಗಳು. ಈ judgment ಮೂವಿಯನ್ನ ಥಿಯೇಟರ್ಗಳಲ್ಲಿ ಮಾತ್ರ ನೋಡಿ, ಅದ್ಭುತವಾದ ರೋಮಾಂಚಕ ಅನುಭವಕ್ಕಾಗಿ ವೀಕ್ಷಿಸಿ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.